ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಗ್ರಾಮೀಣ ಭಾಗದ ಯುವಕರು ಉದ್ಯೋಗ ಅರಸಿ ನಗರ ಪ್ರದೇಶಕ್ಕೆ ವಲಸೆ ಹೋಗುವ ಬದಲು ಹೈನುಗಾರಿಕೆ ಮಾಡಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬಹುದು. ಎಸ್ ಆರ್ ಗೌಡ. ಶಿರಾತಾಲೂಕಿನ ಗೋಣಿಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಗುರುವಾರ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ ಆರ್ ಗೌಡ, ಶಿರಾತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆ ಮಾಡಿ ಹಾಲಿನ ಉತ್ಪಾದನೆಯನ್ನು ಹೆಚ್ಚಳ ಮಾಡುವುದೇ ನನ್ನ ಗುರಿ. ಗ್ರಾಮೀಣ ಪ್ರದೇಶದ ಯುವಕರು ಉದ್ಯೋಗ ಅರಸಿ ನಗರ ಪ್ರದೇಶಕ್ಕೆ ವಲಸೆ ಹೋಗುವ ಬದಲು ಹೈನುಗಾರಿಕೆ ಮಾಡಿ ಆರ್ಥಿಕವಾಗಿ ಸದೃಢರಾಗಬಹುದು. ಅತಿ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಆರ್ಥಿಕ ಲಾಭ ನೀಡುವಂತಹ ಹೈನುಗಾರಿಕೆ ಅತ್ತ ಯುವಕರು ಆಸಕ್ತಿ ಹೊಂದಬೇಕು. ಹಾಲು ಉತ್ಪಾದಕರು ಗುಣಮಟ್ಟದ ಹಾಲನ್ನು ಹಾಲಿನ ಡೈರಿಗೆ ನೀಡುವ ಮೂಲಕ ಆರ್ಥಿಕ ಲಾಭವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದರು. ಗೋಣಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ದೇವರಾಜು ಮಾತನಾಡಿ, ಮಳೆಯ ಅಭಾವ, ಕೃಷಿಯಿಂದ ರೈತ ನಷ್ಟ ಅನುಭವಿಸುತ್ತಿದ್ದು, ಹೈನುಗಾರಿಕೆ ಸಣ್ಣ ಸಣ್ಣ ರೈತರಿಗೆ ವರದಾನವಾಗಿದೆ. ಹೈನುಗಾರಿಕೆ ಉದ್ಯಮ ಮಾಡುತ್ತಾ ಗ್ರಾಮೀಣ ಪ್ರದೇಶದ ಯುವಕರು ಮುತುವರ್ಜಿ ವಹಿಸಬೇಕು ಎಂದರು. ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡಿದ ರೈತರಿಗೆ ಬಹುಮಾನ ಹಾಗೂ ಅತಿ ಹೆಚ್ಚು ಅಂಕ ಪಡೆದ ಹಾಲು ಉತ್ಪಾದಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ಉಪ ವ್ಯವಸ್ಥಾಪಕ ಬಿ ಗಿರೀಶ್, ವಿಸ್ತರಣಾಧಿಕಾರಿ ಚೈತ್ರ, ಸಮಾಲೋಚಕಾಧಿಕಾರಿ ಬಾಬಾ ಫಕ್ರುದ್ದೀನ್, ಪಿಎಂ ಪ್ರವೀಣ್, ಹನುಮಂತರಾಯಪ್ಪ, ಮುಖಂಡರಾದ ಗೊಲ್ಲಹಳ್ಳಿ ಶಿವಣ್ಣ ಸೇರಿದಂತೆ ಹಾಲು ಉತ್ಪಾದಕರ ಸಂಘದ ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರು ಸೇರಿದಂತೆ ಹಾಲು ಉತ್ಪಾದಕರು ಉಪಸ್ಥಿತರಿದ್ದರು.
ಮೋಸ್ಟ್ಲಿ ಇನ್ನೊಂದು ಹದಿನೈದು ದಿನದೊಳಗಾಗಿನ ಎಲ್ಲ ಸಿ ಸಿಗಳಿಗೂ ಕೂಡ ಏನು ನೀವು ಕೊಡ್ತಕ್ಕಂಥ ಹಾಲನ್ನ ಸಂಘದಿಂದ ಹೋಗೋ ಅಂತವಕ್ಕೆ ಅಲ್ಲೂ ಫ್ಯಾಟ್ ಮೇಲೇನೆ ನಿಮ್ಗೆ ರೇಟ್ ಕೊಡೋ ಅಂತ ರೀತಿನಲ್ಲಿ ಈಗಾಗಲೇ ವ್ಯವಸ್ಥೆಯನ್ನು ನಾವು ಮಾಡಿದೀವಿ. ಅದು ಬೋರ್ಡಲ್ಲಿ ಚರ್ಚೆ ಮಾಡಿದೀವಿ. ಯಾಕೆಂದ್ರೆ ಇದರಿಂದ ಸಂಘಗಳು ಬಹಳಷ್ಟು ಲಾಸ್ ಆಗ್ತಾ ಇದಾವೆ. ಅವರಿಗೆ ಬಟವಾಡೆ ಕೊಡೋದಕ್ಕೆ ಹಣ ಇರೋದಿಲ್ಲ. ಇವನ್ನೆಲ್ಲ ಸರಿ ಮಾಡಬೇಕು ಎಂಬ ದೃಷ್ಟಿನಾಗೆ ವ್ಯವಸ್ಥೆಯನ್ನು ಮಾಡಿದೀವಿ. ಅದು ಸರಿ ಹೋಗ್ತದೆ. ಇದ್ರ ಜೊತೆಯಲ್ಲಿ
ಹಾಕೋರು ಹಾಲು ಹಾಕೋರು ಫ್ಯಾಟ್ ಕರೆಕ್ಟ್ ಹಾಕೋರು.
ಮತ್ತೆ ಹಾಲು ಕಡಿಮೆ ಗುಣಮಟ್ಟದ ಹಾಲನ್ನ ನಮ್ಮ ರೈತರು ತಂದಾಕ್ತಕ್ಕಂಥದನ್ನ ದಯವಿಟ್ಟು ಕಡಿಮೆ ಮಾಡ್ಕೋಬೇಕು. ಯಾಕೆಂದ್ರೆ ಹಾಲು ನಮ್ಮ ಹಸು ಏನ್ ಕರೀತೈತೋ ಅದನ್ನ ನೀವು ಕೊಡ್ತೀರಾ.
ಪಬ್ಲಿಕ್ ಎಲ್ಲ.
ಕೆಲವೊಂದು ಹಸುಗಳು ಗುಣಮಟ್ಟದ ಹಾಲನ್ನ ಕೊಡೋದಿಲ್ಲ. ಅವಕ್ಕೆ ನೀವು ಟ್ರೀಟ್ಮೆಂಟ್ ಮಾಡಿಸ್ಬೇಕು. ನಮ್ಮ ಡಾಕ್ಟರ್ ಇದ್ದಾರೆ, ನಮ್ಮ ಆಫೀಸರ್ಸ್ ಇದ್ದಾರೆ, ಅವ್ರಿಗೆ ಮಾಹಿತಿ ಕೊಡ್ಬೇಕು ನೀವು. ನನ್ನ ಹಾಲು, ನನ್ನ ಹಸು ಹಾಲು ಕ್ವಾಲಿಟಿ ಕೊಡ್ತಾ ಇಲ್ಲ, ಇದಕ್ಕೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಆ ಡಾಕ್ಟರ್ನೇ ಕಳಿಸಿ ನೀವ್ ಏನೇನ್ ಅದಕ್ಕೆ ಚಿಕಿತ್ಸೆ ಕೊಡಿಸ್ಬೇಕು, ಯಾವ ರೀತಿ ಅದಕ್ಕೆ ಮಿನರಲ್ ಮಿಕ್ಸರ್ ಹಾಕ್ಬೇಕು, ಯಾವ ಲವಣಾಂಶ ಆ ಪ್ರೋಟೀನ್ ಅದೆಲ್ಲ ಕಡಿಮೆ ಇದೆ ಎಂಬುದನ್ನ ಅವರೆಲ್ಲ ಪತ್ತೆ ಹಚ್ಚಿ ಆ ಹಸುನ ತಯಾರು ಮಾಡೋ ಅಂತ ಮಟ್ಟಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ನಮ್ಮ ರೈತರು ಅವ್ರು ಹೇಳಿದ ಸಲಹೆಯನ್ನ ನೀವು ಪಡ್ಕೋಬೇಕಾಗ್ತದೆ. ಅವಾಗ ನಿಮ್ಮ ಹಾಲು ಗುಣಮಟ್ಟ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆನಲ್ಲಿ ಇವತ್ತು ಏನಾಗಿದೆ, ನಮ್ಮಲ್ಲಿ ಹಾಲಿನ ಉತ್ಪಾದನೆ ತಾಲೂಕಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ನಮ್ಮ ರೈತರು ಅನಿವಾರ್ಯ ಸ್ಥಿತಿನಲ್ಲಿ ಈ ಹೈನುಗಾರಿಕೆಯನ್ನ ಎಲ್ಲರೂ ಕೂಡ ಮಾಡೋದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಹಿಂದೆ ಗೋಣಿಹಳ್ಳಿ ಅಂದ ತಕ್ಷಣ ಇಡೀ ತಾಲೂಕಿಗೆ ಜ್ಞಾಪಕ ಬಂದಿದ್ದು ಅಂದ್ರೆ ದಾಳಿಂಬೆ ಬೆಳೆಗಾರರ ಗ್ರಾಮ. ದಾಳಿಂಬೆ ಬೆಳೆಗಾರರು ಎಲ್ಲ ಇದ್ದಾರೆ ಅಂದ್ರೆ ಗೋಣಿಹಳ್ಳಿಗೆ ಇದ್ದಾರೆ ಎಂಬ ಒಂದು ವಾತಾವರಣ ಇಡೀ ತಾಲೂಕಲ್ಲಿ ಸೃಷ್ಟಿಯಾಗಿತ್ತು. ಯಾಕೆಂದ್ರೆ ತಾಲೂಕಿಗೆ ಫಸ್ಟ್ ಪರಿಚಯ ಮಾಡಿದ್ರೆ ದಾಳಿಂಬೆಯನ್ನ ನೀವೇ. ಆದ್ರೆ ನೀವೆಲ್ಲರೂ ಕೂಡ ಇವತ್ತು ಹತ್ತು ಹದಿನೈದು ಕ್ಯಾನ್ ಗಟ್ಟಲೆ ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದೀರಾ ಅಂದ್ರೆ ನಿಜಕ್ಕೂ ಕೂಡ ಗ್ರೇಟ್. ಯಾಕಂದ್ರೆ ಅಷ್ಟು ಮಟ್ಟಿಗೆ ನೀವು ಹಣ ಸಂಪಾದನೆ ಮಾಡಿರ್ತಕ್ಕಂಥ ನಮ್ಮ ರೈತರು ಇದು ಕಡಿಮೆ ಸಂಪಾದನೆ ಮಾಡ ಅಂತ ಒಂದು ಕಸಬು. ಇವತ್ತು ಇದ್ರ ಬಗ್ಗೆ ನೀವು ಗಮನ ಹರಿಸಿದ್ರ ನಿಜಕ್ಕೂ ಕೂಡ ಬಹಳ ಒಳ್ಳೆಯ ತೀರ್ಮಾನ ತೆಗೆದುಕೊಂಡಿದ್ದೀರಾ. ಯಾಕೆಂದ್ರೆ ಹಾಲಿನ ಉತ್ಪಾದನೆಯಲ್ಲಿ ಯಾವ ರೈತ ಹೆಚ್ಚು ಕ್ರಿಯಾಶೀಲವಾಗಿ ಅವನು ಪ್ರಾರಂಭ ಮಾಡ್ತಾನ, ಅವನಿಗೆ ನಿಜ ಕೂಡ ಅವನ ಬದುಕು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗ್ತತೆ, ಅವನ ಕುಟುಂಬ ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗ್ತತೆ, ಅವನು ಯಾವಾಗಲೂ ಕೂಡ ಕ್ರಿಯಾಶೀಲವಾಗಿ ಚಟುವಟಿಕೆಯಿಂದ ಇರೋದಕ್ಕೆ ಸಾಧ್ಯ ಆಗ್ತದೆ. ಮನೆಗೀಗ ಮೂರು ಹಸು ಇದಾವೆ ಅಂದ್ರೆ ಆ ಹಸು ಸಾಕೋದಿಕ್ಕೆ ಆಟೋಮೆಟಿಕ್ ನಿಮ್ಗೆ ಕೆಲಸ ಒದಗಿಸ್ತೈತೆ. ಅದು ಹುಲ್ಲು ತರಬೇಕು, ನೀವು ಮೈ ತೊಳಿಬೇಕು, ಹಾಲು ಕರಿಬೇಕು, ಫೀಡ್ ಇಡಬೇಕು, ಹಾಲು ತಂದು ಡೈರಿಗೆ ಹಾಕ್ಬೇಕು, ಈ ರೀತಿ ಹಲವಾರು ಕೆಲಸನ ಆ ಹಸು ನಿಮ್ಗೆ ಒದಗಿಸ್ತೈತೆ. ಅವಾಗ ಮನುಷ್ಯ ಸೋಂಬೇರಿ ಆಗೋದಕ್ಕೆ ಸಾಧ್ಯ ಆಗಲ್ಲ. ಇದು ನಮ್ಮ ಪ್ರತಿಯೊಬ್ಬ ರೈತ ಇವತ್ತು ಅರ್ಥ ಮಾಡ್ಕೋಬೇಕಾಗ್ತೈತೆ. ನಮ್ಮ ರೈತರಿಗೆ ಪೂರಕವಾಗಿರ್ತಕ್ಕಂಥ ಇದೊಂದು ಉಪಕಸಬು, ಇದನ್ನ ನಾವೆಲ್ಲರೂ ಕೂಡ ಬಳಸ್ಕೋಬೇಕು. ರೈತರಿಗೆ ಈ ಕಸಬು ಹೆಚ್ಚು ಯಾವಾಗ ಬಳಸ್ಕೊಂತಾರೆ ಅವ್ರ ವ್ಯವಸಾಯನೂ ಕೂಡ ಅಭಿವೃದ್ಧಿ ಆಗ್ತೈತೆ. ಯಾಕೆ ಇಲ್ಲಿ ಗೊಬ್ಬರ ಉತ್ಪಾದನೆ ಆಗಿರ್ತೈತೆ, ಆ ಗೊಬ್ಬರನ ನೀವು ವ್ಯವಸಾಯಕ್ಕೆ ಹಾಕ್ತೀರ, ವ್ಯವಸಾಯದಲ್ಲಿ ಒಳ್ಳೆ ಫಸಲು ಬರೋದಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಬೆಳೆ ಬೆಳೀತಕ್ಕಂತ ಏನು ಹುಲ್ಲನ್ನ ತಂದು ಮತ್ತೆ ತಿರುಗಿ ಹಸುಗಳಿಗೆ ಅದನ್ನ ಹಾಕೋದಕ್ಕೆ ಸಾಧ್ಯ ಆಗ್ತದೆ.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಂಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.